Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ನಾನು ಸುಶಿ ಬಸ್ ಹತ್ಕೊಂಡು ಬಂದ್ಬಿಟ್ವಿ, ಧರ್ಮಸ್ಥಳಕ್ಕೆ ಬಂದ್ಬಿಟ್ವಿ. ಸೊ ಈಗ ಟೈಮು ಬೆಳಗ್ಗೆ 6:30 ಆಗೈತೆ ಗುರು. ಬೆಳಗ್ಗೆ ನನ್ನ ಮಗ ಎಬ್ರಿಸ್ತೋನೆ, ಏನಿದ್ದೆ ಅಂತೀರಾ? ಹಾಂ, 2,
ಎಷ್ಟೊತ್ತಿಗೆ ಮಲ್ಕೊಂಡಿದ್ದು? ನಾನು ಎಷ್ಟೊತ್ತಿಗೆ ಮಲ್ಕೊಂಡಿದ್ದು?
4,
ಎಷ್ಟೊತ್ತಿಗೆ ಎದ್ದಿದ್ದು?
5. ಇವಾಗಲೂ ಇದು ಹೆವಿ ಸಖತ್ ನಿದ್ದೆ ಬರ್ತೈತೆ. ಸೊ ಈಗ ಇಲ್ಲಿ ಬಾಟ್ಲಲ್ಲಿ ಬೇರೆ ನೀರು ಬೇರೆ ಖಾಲಿ ಆಗೈತೆ, ಹಂಗೆ ಹೋಯ್ತಾ ಈಗ ತುಂಬಿಸ್ಕೊಂಡು ಹೋಗೋಣ. ಈಗ ರೂಮನ್ನ ಈಗ ಚೆಕ್ಔಟ್ ಮಾಡ್ತಿದ್ದೀವಿ. ಎಲ್ಲ ಫುಲ್ ಎಲ್ಲ ತಗೊಂಡೈತೆ. ಖುಷಿ ಅದ ನಿನ್ನ ಚಾರ್ಜರು, ಫೋನು.
ನನ್ನ ಚಾರ್ಜರ್ ನಿನ್ನ ಫೋನ್ ಒಂದು, ನನ್ನ ಫೋನ್ ಒಂದು.
ಚಲೋ ಗೈಸ್, ಈಗ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಈಗ ಹೋಗ್ಬಿಟ್ಟು ಬರೋಣ. ದರ್ಶನ ಮಾಡ್ಕೊಂಡು ಡೈರೆಕ್ಟ್ ಹಾಸನ ಕಡೆಗೆ ಹೊರಡೋಣ.
ಎಂದೇಂಗ್ರೆ
ಲೋ ಹಂಗಾರೆ ನೆನ್ನೆ ರಶ್ ಇಲ್ಲ, ಹಂಗಾರೆ ಇವತ್ತೇ ರಶ್ ಸುಶಿ.
ಗೊತ್ತಾಯ್ತಾ? ಈಗೆಲ್ಲ ಈಗೆಲ್ಲ ಸ್ನಾನ ಮಾಡ್ಬಿಟ್ಟು ಹೋಯ್ತು ಓಡ್ತಾರೆ.
ಗಾಯ್ಸ್ ಇವತ್ತಂತೂ ಫುಲ್ಲು ರಶ್ ಐತೆ. ಬನ್ನಿ ಫಸ್ಟು ತಡಿಲ ಗಾಯ್ಸ್, ಬನ್ನಿ ಫಸ್ಟು ಹೋಗಿ ಕಾಫಿ ಕುಡಿಯೋಣ.
ಹಿಡ್ಕೊ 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 ಹಿಡ್ಕೊ.
ಈ ಚಳಿಗೂ ಅದಕ್ಕೂ ಈ ಕಾಫಿ ತಗೊಂಡಿರೋದಕ್ಕೂ ಅದಕ್ಕೂ ಕ್ರೇಜಿ ಗುರು. ಕಾಫಿ ಮಾತ್ರ ಸೈಕ್ ಆಗೈತೆ. ಈ ನನ್ನ ಮಗನ ಸುಶಿನ ಕಾಫಿ ಬದಲು ಐಸ್ ಕ್ರೀಮ್ ತಗತೀನಿ ಅಂತಿದ್ದ.
ನಂಗೆ ಐಸ್ ಕ್ರೀಮ್ ಇಷ್ಟ ಅದಕ್ಕೆ.
ಇವನ್ಗೆ ಏನು ಹೇಳೋದು ಹೇಳಿ? ಅದು ಈ ಇಷ್ಟ ಹಂಗಂತ ಬೆಳಗ್ಗೆನಾ ಒಂದು ರೌಂಡ್ ಹಾಕೊಂಡು ದೇವಸ್ಥಾನ ಕಡೆಗೆ ಹೋಗಿ ಬಸ್ ಹತ್ಕೊಂಡು ಹೊರಡೋಣ. ಕುಕ್ಕೆ ಬಸ್ಸು ಬಂದೈತೆ, ಸೊ ಅತ್ಲಾಗಿ ಇಲ್ಲೇ ಜೈ ಅನ್ನೋಣ. ಈ ಸ್ವಲ್ಪ ಮುಂದೆ ಏನೋ ಗೊತ್ತಿಲ್ಲ, ಹೆವಿ ಅಂದರೆ ಹೆವಿ ಫುಲ್ಲು ಟ್ರಾಫಿಕ್ ಜಾಮ್ ಆಗೈತೆ ನೋಡಿ ಅಲ್ಲಿ. ಬಸ್ಸು ಮುಂದಕ್ಕೆ ಹೋಯ್ತಾನೆ ಇಲ್ಲ. ಗೈಸ್ ಚಳಿ ಬೇರೆ ಆಗ್ತೈತೆ. ವಿಂಡೋ ಓಪನ್ ಇತ್ತು, ಈಗ ಕ್ಲೋಸ್ ಮಾಡಿದೆ. ಈಗ ಒಳ್ಳೆ ನಿದ್ದೆ ಬೇರೆ ಬರ್ತೈತೆ. ಒಂದು 2 ಅವರ್ಸ್ ಜರ್ನಿ, 2 ಅವರ್ಸಾ ಎಷ್ಟು, 2 ಅವರ್ಸ್ ಜರ್ನಿ, ಆರಾಮಾಗಿ ನಿದ್ದೆ ಮಾಡೋಣ. ಇವಾಗ ಬೇರೆ ಟ್ರಾಫಿಕ್ ಬೇರೆ ಆಗೈತೆ, ಫುಲ್ಲು ಟ್ರಾಫಿಕ್ ಜಾಮು. ಇನ್ನು ಈ ಟ್ರಾಫಿಕ್ ಅಂತೂ ಕ್ಲಿಯರ್ ಆಗೋ ಡೌಟ್ ಈಗ ಸದ್ಯಕ್ಕೆ.
ಸುಬ್ರಹ್ಮಣ್ಯ ಅವನು ಬಟ್ಟೆ ಇಲ್ಲ ಗುರು,
ಗೈಸ್, ಅಂತೂ ಫೈನಲ್ ಆಗಿ ಸುಬ್ರಹ್ಮಣ್ಯಗೆ ಬಟ್ಟೆ ಅಂದೆ ಬೀಳೋ ಅಲ್ಲ. ತಡಿ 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 ಗೈಸ್, ಅದೇ ಫೈನಲ್ ಆಗಿ ಸುಬ್ರಹ್ಮಣ್ಯಗೆ ತಲುಪಿದ್ವಿ.
ಅದು ಇಂಪಾರ್ಟೆಂಟು.
ಸೊ ಈಗ ಫಸ್ಟ್ ಹೋಗಿ ಫಸ್ಟ್ ತಿಂಡಿ ಮಾಡೋಣ, ತಿಂಡಿ ಮಾಡೋಣ ಬಾ.
ಊಟ
ಆಮೇಲೆ ಲೇಟ್ ಆಗುತ್ತೆ, ಆಮೇಲೆ ಸುಮ್ಮನೆ ಆಮೇಲೆ ಹೊಟ್ಟೆ ಹಸುತ್ತೆ.
ಸರಿ ಆಯ್ತು ಬಾರಪ್ಪ.
ಗೈಸ್ ಬನ್ನಿ, ಫಸ್ಟಿಗೆ ಹೋಗಿ ತಿಂಡಿ ಮಾಡೋಣ. ಗೈಸ್, 2 ಪ್ಲೇಟು ಇಡ್ಲಿ ಆರ್ಡ್ರ್ ಮಾಡಿದ್ವಿ.
ಈ ಎರಡು ಇದ್ರ ಜೊತೆ 40.
ಗೈಸ್, ತಿಂಡಿ ಬರೀ ಇಡ್ಲಿ ತಗೊಂಡ್ವಿ, ವಡ ಏನೂ ತಗೊಳ್ಳಿಲ್ಲ. ವಡ ಏನಾದ್ರು ತಗೊಂಡಿದ್ರೆ ಸ್ವಲ್ಪ ಹೆವಿ ಅನ್ಸೋದು, ಸೊ ಅದಕ್ಕೆ ವಡ ಏನೂ ತಗೊಳ್ಳಿಲ್ಲ. ಸೊ ಬರೀ 2 ಇಡ್ಲಿ ಸಾಕು. ಹೊರಗಡೆ ಬಂದಾಗ ಆ್ಯಕ್ಚುಲಿ ಲೈಟಾಗಿ ತಿನ್ಬೇಕು ಗುರು. ಇವನೇ ನಮ್ಮ ಖುಷಿನೇ ತಿನ್ನವ.
ಏ ಹೋಗ, ತಿಂದ್ರೆ ಹೊಟ್ಟೆ ತುಂಬ ತಿನ್ಬೇಕು, ತಿಂದ್ರೆ ಹೊಟ್ಟೆ ತುಂಬ ತಿನ್ಬೇಕು.
ಆ
ಹೋಗ.
ಹೊಟ್ಟೆ ತುಂಬ ತಿನ್ಬೇಕು ಹಂಗಂತ ಹೊರಗಡೆ ಬಂದಾಗ ಅಲ್ಲ ಅಲ್ವಾ ಗೈಸ್? ಏನಂತೀರಾ ಕಮೆಂಟ್ ಮಾಡಿ. ಗೈಸ್, ದರ್ಶನ ಎಲ್ಲ ಬೇಗ ಆದಷ್ಟು ಎಲ್ಲ ಬೇಗ ಮುಗಿಸಿದ್ವಿ, ದರ್ಶನನೂ ಎಲ್ಲ ಆಯಿತು. ಈಗ ಊಟ ಮಾಡೋಣ ಅಂತ ಕಾಯ್ತಾ ಇದ್ದೀವಿ. ಆದರೆ ಊಟ ಇಲ್ಲಿ 11 ಗಂಟೆ ಮೇಲಂತೆ ಊಟ. ಸೊ ಈಗ ಟೈಮ್ ಬಂದು ಈಗ ಕರೆಕ್ಟಾಗಿ 10 ಗಂಟೆ. 1 ಅವರಲ್ಲಿ ಹಂಗೆ ತಿರ್ಗಾಡ್ಕ ಬರೋಣ ಅಂತ ಈಗ ಇಲ್ಲೇ ದೇವಸ್ಥಾನ ಹಿಂದ್ಗಡೆಗೆ ಈಗ ಬಂದಿದ್ದೀವಿ. ನೋಡಿ ಇಲ್ಲಿ ನಮ್ಮ ಸುಶಿ ಏನೋ ಆಟ ಸಾಮಾನೇನೋ ನೋಡ್ತಾವನೆ.
ನಿನಗೆ ತಕೊಡಕ್ಕೆ ಆಟ ಆಡ್ಲಿ ಅಂತ.
ಸರಿ ಲೋ, ನನಗೆ ಯಾವ ತಕ್ಕೊಡು ಗೊತ್ತಾ?
ಹಾಂ,
ಇದು ತಕ್ಕೊಡಿದು ಬೆಂಟೆನ್.
ಬೆಂಟೇನು ವಾಚು ನಡಿ.
ಗೈಸ್, ಆ್ಯಕ್ಚುಲಿ ನಾಳೆ ಬೇರೆ ರಜಾ ಅಲ್ವಾ, ಸುಮ್ಮನೆ ಆ ರಜೆನ ಯಾಕೆ ವೇಸ್ಟ್ ಮಾಡೋದು ಅಂತ ಮತ್ತೊಂದು ಹಬ್ಬ, ಬಟ್ ಇನ್ನೇನಾದ್ರು ರಜೆನೇ ಲೆಕ್ಕ.
ನಾಳೆ ರಜಾ ಇಲ್ಲ, ಹಬ್ಬ ಐತೆ, ಸುಳ್ಳೆಲ್ಲ ಹೇಳ್ಬಾರ್ದು.
ಅದಕ್ಕೆ ಪ್ಲ್ಯಾನ್ ಮಾಡಿದ್ವಿ ಅತ್ಲಾಗಿ ಮುರುಡೇಶ್ವರ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ. ಸೊ ನೋಡೋಣ, ಆದರೆ ಊಟ ಮಾಡ್ಕೊಂಡು ಡೈರೆಕ್ಟು ಟ್ರೈನೋ ಬಸ್ಸೋ ಹತ್ತೋದು, ಡೈರೆಕ್ಟು ಮುರುಡೇಶ್ವರಕ್ಕೆ ಜೈ ಅನ್ನೋದೇ. ಮನೇಲಿ ಏನಿಲ್ಲ, ಮನೇದೇನು ಪ್ರಾಬ್ಲಮ್ ಏನಿಲ್ಲ, ಬಟ್ ಬಟ್ಟೆದೇ ಪ್ರಾಬ್ಲಮ್ ಗುರು. ಬರೀ ನಾನು ಒಂದೇ ಜೊತೆನೇ ಇಟ್ಕೊಂಡಿದ್ದು ಟೀ ಶರ್ಟು ಪ್ಯಾಂಟು, ಈಗ ಹಂಗೆ ಹೋಯ್ತು. ಆದರೆ shirt T shirt,
I very ಚಾಲಾಕ್ bro, ನಾನು ಎರಡು ಜೊತೆ ತಂದಿದ್ದೀನಿ.
ಆದರೆ ಶರ್ಟ್ ಟೀ ಶರ್ಟು ಹೋಯ್ತಾ ತಗೊಳ್ಳೋಣ ಒಂದು ಎಕ್ಸ್ಟ್ರಾ.
ಕಣ
ಗೈಸ್, ನಮ್ಮ ಸುಶಿ ಈಗ ಒಂದು ಸ್ಪಾಟಿಗೆ ಈಗ ಕರ್ಕೊಂಡು ಬಂದವನೆ, ಅಂದರೆ ಒಂದು ದೇವಸ್ಥಾನನೇ ಇಲ್ಲುವ. ಇಲ್ಲ, ಇದು ಯಾವ ದೇವಸ್ಥಾನ ಅಂತಲ್ಲ?
ಹುತ್ತ ಕಣ, ಹಾವಿನ ಹುತ್ತ, ಹಾವಿನ ಹುತ್ತ.
ಹಾ, ಹಾವಿನುತ್ತ.
ಓ ಪ್ರಾಣಿ ಹಿಂಗೆ.
ಪೋಸ್ಟ್ ಐತವ.
ಇಲ್ಲುವ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು. ಈಗ ಅದೇ ಇಲ್ಲಿ ದೇವಸ್ಥಾನ ಎದುರಿಗೆ ಆಪೋಸಿಟಲ್ಲೇ ಒಂಥರ ಪಾರ್ಕ್ ಹಂಗೈತೆ. ಸೊ ಅಲ್ಲೊಂದು ಸಣ್ಣದೊಂದು ಶಿವನದೊಂದು ಸ್ಟ್ಯಾಚು ಐತೆ, ಬನ್ನಿ. ಅಲ್ಲಿ ಸುಮಾರು ಜನ ಹೋಗಿ ಫೋಟೋ ಎಲ್ಲ ತಕ್ಕತ್ತವ್ರು ನೋಡಿ ಅಲ್ಲಿ. ಗೈಸ್, ದೂರದಿಂದ ಕನ್ಫ್ಯೂಸ್ ಆದೆ ಗೈಸ್, ಇದು ಶಿವನ್ ಸ್ಟ್ಯಾಚು ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿದೆ ಸ್ಟ್ಯಾಚು. ಗೈಸ್, ಆ್ಯಕ್ಚುಲಿ ಇವಾಗ ಮತ್ತೊಂದು ಪ್ಲ್ಯಾನ್ ಮಾಡಿದ್ವಲ್ಲ, ಅಂದರೆ ಈಗ ಊಟ ಮಾಡ್ಕೊಂಡು ಮುರುಡೇಶ್ವರಕ್ಕೆ ಹೋಗೋಣ ಅಂತ. ಬಟ್ ಈಗ ಅದು ಪ್ಲ್ಯಾನ್ ಈಗ ಕ್ಯಾನ್ಸಲ್ ಆಗೈತೆ. ಸುಶಿ ಅವ್ರ ಅಪ್ಪ ಅತ್ಲಾಗಿ "ಏ, ಬೇಡ ಕಣ್ರೋ, ಬನ್ನಿ ಅಲ್ಲಿಗೆ, ಸ್ಟಾರ್ಟಿಂಗೇ ಬರೀ ಎರಡೇ ಪ್ಲೇಸ್ ಅಂತಲ್ವ ಪ್ಲ್ಯಾನ್ ಮಾಡಿದ್ದು, ಮತ್ತೆ ಹಂಗೆ ಏನೋ ಪ್ಲ್ಯಾನ್ ಏನೋ ಮಾಡಬೇಡಿ" ಅಂತ ಹೇಳಿದ್ರು. ಸೊ ಈಗ ಡೈರೆಕ್ಟ್ ಈಗ ಅತ್ಲಾಗಿ ಊಟ ಮಾಡ್ಕೊಂಡು ಡೈರೆಕ್ಟು ಹಾಸನ್. ಲೋ, ಹಾಸನ್ ಟ್ರೈನ್ ಐತೆ, ಕೇಳ್ಬೇಕಿತ್ತು ಕಣ್ಣ.
ಕೇಳೋಣ ಓಪನ್.
ಹಾಂ, ಕೇಳಿ ಕೇಳಂಗೆ ಫೋನ್ ಮಾಡಿ.
ಕೇಳ.
ಗೈಸ್, ಅಲ್ಲಿ ಟ್ರೈನಲ್ಲಿ ಬರ್ಬೇಕಂತ ಸಖತ್ ಆಸೆ ಗುರು.
ಅಯ್ಯ, ನಾನು ಫೋನ್ ಮಾಡಿದ್ರೆ ಬೈಯುತ್ತೆ ಬಾಗ.
ಸುಬ್ರಹ್ಮಣ್ಯ ಟು ಹಾಸನು ಸಖತ್ತಾಗಿರುತ್ತಂತೆ. ಫ್ರೆಂಡ್ಸ್ ಎಲ್ಲರೂ ಹೇಳ್ತಿದ್ರು ಕಾಲೇಜಲ್ಲಿ, ಬರ್ತಾ ಹಂಗೆ ಬಾ, ಸಖತ್ತಾಗಿರುತ್ತೆ ವ್ಯೂ ಎಲ್ಲ ಅಂತ. ಸೊ ನೋಡೋಣ, ಟ್ರೈನ್ ಸಿಕ್ಕಿದ್ರೆ ಟ್ರೈನು, ಬಸ್ ಸಿಕ್ಕಿದ್ರೆ ಬಸ್ಸು. ಟೈಮು 10:45, ಟೈಮ್ ಪಾಸ್ ಈಗ ಇಲ್ಲೇ ಮಾಡ್ತಿದೀವಿ. ಲೋ ನೋಡು, ನೆನ್ನೆನೂ ಬೇಗ ಅಲ್ಲಿ ಧರ್ಮಸ್ಥಳದಲ್ಲೂ ಊಟ ಮಾಡಿದ್ವಿ, ಮತ್ತೆ ಇಲ್ಲೂ ಅಷ್ಟೇ ಮಧ್ಯಾಹ್ನದ ಊಟ ಈಗ ಇವತ್ತು ಬೇಗ ಮಾಡ್ತಿದೀವಿ. ಕೇಳಿ ಒಂದ್ಸಲ ನಿಮ್ಮ ಅಪ್ಪನ್ನ ಫೋನ್ ಮಾಡಿ ಟ್ರೈನು.
ಏಯ್, ನನಗೆ ಬೈಯತ್, ನೀನೇ ಫೋನ್ ಮಾಡಪ್ಪ.
ಹಾಂ
ನನಗೆ ಫೋನ್, ನಂಗೆ ಬೈಸ್ಕೊತೀನಿ, ನೀನೇ ಫೋನ್ ಮಾಡ.
ಗೈಸ್, ಇಲ್ಲಿ ನಮ್ಮ ಸುಶಿ ಚುರ್ಮುರಿ ಚೆನ್ನಾಗಿರುತ್ತೆ ಬಾ ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಇಲ್ಲಿ ಕರ್ಕೊಂಡು ಬಂದವನೆ. ಚುರ್ಮುರಿ ಇದೆಯಾ ಸುಶಿ? ಎಲ್ಲ
ನಂಗೆ ಬೇಡ, ಒಂದು ತೋರ್ಸು, ಒಂದು ಕೊಡಿ ಆಂಟಿ.
ಅಕ್ಕ ಒಂದ್ ಕೊಡಿ. ಗೈಸ್, ಈ ಚುರ್ಮುರಿನ ಕೈಯಲ್ಲಿ ತಿಂದ್ರೇನೆ ಮಜಾ, ಸ್ಪೂನಲ್ಲಿ ತಿಂದ್ರೆ ತಿನ್ನಂಗೆ ಅನ್ಸಲ್ಲ. ಓ ಬೆಳಗ್ಗೆ. ಗೈಸ್, ಈ ಚಟ್ನಿ ನಮ್ಮ ಸುಶಿದು ಫೇವ್ರೆಟ್ ಚಟ್ನಿ ಅಂತೆ. ಹಾ,
ತಿನ್ನು ಅಲ್ಲಿ.
ಸುಮ್ನೆ ಹಿಂಗೆ ಅಲ್ಲ, ರೊಟ್ಟಿ ಚಪಾತಿ ಏನ್ ಕೊಡಲ್ಲ
ತಿನ್ನು ತಿನ್ನು, ಅಷ್ಟೇ ತಿನ್ನು.
ಗುರು. ಇಲ್ಲಿ ಕ್ಯೂ ನೋಡ್ ಗುರು, ಇಲ್ಲಿ ಏನ್ ರಶ್ ಆಗೈತೆ ಅಂದ್ರೆ ಮಾತ್ರ ಇವತ್ತಂತೂ. ಅಂದ್ರೆ ಇವಾಗ ಪ್ರೆಸೆಂಟ್ ನಾವ್ ಬೆಳಗ್ಗೆ ಬಂದಾಗ ಏನ್ ಅಷ್ಟೊಂದು ರಶ್ ಇತ್ತು, ಬಟ್ ನಾವ್ ಹೆಂಗೋ ಪಾಸ್ ಇಸ್ಕೊಂಡು ಹೋದ್ವಿ. ಪರಿಚಯದವ್ರು ಇದ್ರು ನಮ್ ಸುಶಿ ಕಡೆಯವರು.
ಎಲ್ಲ ಹೇಳ್ಬಿಡು ನೀವು.
ಗೈಸ್, ಆಕ್ಚುಲಿ ಈಗ ಊಟನೂ ಅಷ್ಟೇ, ಬೇಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಫಸ್ಟು ನಮ್ಮ ಬ್ಯಾಗು ಮತ್ತೆ ಕ್ರಾಕ್ಸ್ ತಗೊಂಡು ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗೋಣ. ಕರೆಕ್ಟಾ ಸುಶಿ?
ಹಲೋ.
ಗೈಸ್, ಲಗೇಜ್ ಅಂದ್ರೆ ಬ್ಯಾಗ್ ತಗೊಂಡ್ ಬರೋಣ ಅಂತ ಇಲ್ಲಿ ಬಂದಿದೀವಿ. ಆಕ್ಚುಲಿ ಇಲ್ಲೇ ಬ್ಯಾಗು ಇಲ್ಲೇ ಇಟ್ಟಿದ್ವಿ ನೋಡಿ, ಇಲ್ಲೇ ಐತೆ. ನಮ್ಮ ಸುಶಿ ತಗೊಂಡ್ ಬಂದು ಇಲ್ಲಿ ಇಟ್ಟಿದ್ದ.
ಇದು ಗಂಟು ಕಟ್ಟಿನಿ.
ಓಹೋ, ಎರಡು ಬಸ್ ಸ್ಟ್ಯಾಂಡ್ ಕಡೆಗೆ ಬಂದ್ವಿ. ಹಂಗೆ ನಡ್ಕೊಂಡ್ ಬರ್ತಾ ಇದೊಂದು ಮೌಂಟೇನ್ ಡ್ಯೂ ಹಂಗೆ ಒಂದು ತಗೊಂಡ್ವಿ, ನಮ್ಮ ಸುಶಿದು ಫೇವ್ರೇಟು.
ಗೈಸ್ ಸದ್ಯ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬಸ್ ಸಿಕ್ಬಿಡ್ತು.
ಮಟ್ಕ ಸೋಡಾ.
ಈಗ ಟೈಮು 12:30, ಒಂದ್ 4 ಗಂಟೆ ಹಂಗೆ ಹಾಸನಲ್ಲಿ ಇರ್ತೀವಿ. ಗೈಸ್ ಅಂತೂ ಫೈನಲ್ ಆಗಿ ಸಕಲೇಶ್ಪುರಕ್ಕೆ ರೀಚ್ ಆದ್ವಿ. ಟೈಮ್ ಬಂದು ಈಗ 2:15 ಆಗೈತೆ. ಇನ್ನೇನೊಂದು 1 ಅವರ್ ಜರ್ನಿ. ಅಪ್ಪ ಏನಿದ್ದೆ ಅಂತೀರ, ಆ್ಯಕ್ಚುಲಿ ನಾನು ಬರ್ತಾ ಮಲಗಿದ್ದೆ. ರೈಟ್ ಸೈಡಲ್ಲಿ ಬೇರೆ ಕೂತಿದ್ದೀವಿ. ಏನು ಬಿಸಿಲು ಹೊಡಿತೈತೆ ಅಂದರೆ ಈ ಕಡೆ ಸೈಡು ಹೆವಿ ಬಿಸಿಲು. ಸರಿ
ಬಾಯ್.
ಸಂಜೆ ಹಂಗ ಬರ್ತೀಯೇನೋ?
ಐ ನೀನು ಬರಲ್ಲ, ಹೋಗಲ್ಲ, ಬರಲ್ಲ.
ಬಡತ್ಲಾಗಿ ಮಲ್ಕ ಆರಾಮಾಗಿ ನೋಡಂತಾಗ. ಹಾ ಏನು ಇಲ್ಲಿ ಇಟ್ಕೊಂಡಲ್ಲ. ಸರಿ ಬಾಯ್. ಹ್ಞೂ ಸರಿ ಆಯ್ತು ಬಂದೆ. ಸುಮ್ಮನೆ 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 ಬಂಗಾರು. ಹ್ಞೂ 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 ಹ್ಞೂ. ಅಮ್ಮ ಕ್ಯಾಮ ಹೋಗಿ ಬಂದಾಯ್ತು.
ಒಳ್ಳೇದಾಯ್ತು.
ಗಾಯ್ಸ್ ಅಂತೂ ಫೈನಲ್ ಆಗಿ ಹೋಗಿ ಬಂದಾಯ್ತು ಮನೆಗೆ, ಎಲ್ಲ ತಲುಪು ಆಯ್ತು. ಆರಾಮಾಗಿ ಸೇಫ್ ಆಗೇ ಬಂದ್ವಿ, ಏನೋ ತೊಂದರೆ ಇಲ್ದಲೆ. ನೋಡಿ ಇಲ್ಲಿ ನಮ್ಮಮ್ಮ ಫುಲ್ ಇಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟವ್ರೆ ಇಲ್ಲಿ, ಆಮೇಲೆ ಇಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟವ್ರೆ. ಅದು ನನ್ನ ಎಲ್ಪ್ ಇಲ್ದಲೆ, ಮೊದಲ ಬಾರಿಯಾಗಿ ನಮ್ಮಮ್ಮ ನನ್ನ ಹೆಲ್ಪ್ ಇಲ್ದಲೆ ಮಾಡವ್ರೆ.
ನನ್ನ ಮಗನ ಯಾವತ್ತು ಹೆಲ್ಪ್ ಮಾಡಿದ್ರು?
ಗೈಸ್ ಅದು ಯಾಕೋ ಗೊತ್ತಿಲ್ಲ ಗುರು, ಮನೆಗೆ ಬಂದ ತಕ್ಷಣನೇ ಹೇರ್ ಕಟ್ ಮಾಡ್ಸೋಣ ಅನ್ನಿಸ್ತಾ. ಸೊ ಅದಕ್ಕೆ ಆಮೇಲೆ ನಮ್ಮ ಅಮ್ಮಂಗೆ ಹೇಳ್ದೆ, ಅಮ್ಮ ಹೇರ್ ಕಟ್ ಏನಾದರೂ ಮಾಡ್ತೀಯಾ ಅಂತ. ಸೊ ನಮ್ಮಮ್ಮನೇ ನನಗೆ ಆಮೇಲೆ ಹೇರ್ ಕಟ್ ಮಾಡಿಬಿಟ್ರು. ಆಮೇಲೆ ಫುಲ್ಲು ಗಡ್ಡ ಮೀಸೆ ಎಲ್ಲ ಫುಲ್ಲು ತೆಗ್ದಾದ್ಮೇಲೆ ಮತ್ತು ಹೇರ್ ಕಟ್ ಮಾಡ್ಸಾದ್ಮೇಲೆ ಇವಾಗ ಈ ಥರ ಕಾಣ್ತಿದ್ದೀನಿ ನೋಡಿ. ಗೈಸ್ ಅಂತೂ ಫೈನಲ್ ಆಗಿ ಕಟ್ಟಿಂಗ್ ಎಲ್ಲ ಆಯಿತು.
ತಡೀಲಿ, ಬಗ್ಗಿಲ್ಲ ಒಂಚೂರು ಮಾತು.
ಗೈಸ್ ಆ್ಯಕ್ಚುಲಿ ನಮ್ಮ ಅಮ್ಮನೇ ಕಟ್ಟಿಂಗ್ ಮಾಡಿದ್ದು. ಕಟ್ಟಿಂಗ್ ಎಲ್ಲ ಮಾಡಿ ಅಂತೂ ಫೈನಲ್ ಆಗಿ ಫುಲ್ಲು ಟ್ರಿಮ್ ಎಲ್ಲ ಮಾಡ್ಕೊಂಡೆ. ಮೈನು ಇಂಟೆನ್ಷನ್ ಏನಂದರೆ ಗಡ್ಡ ಮೀಸೆ ತೆಗ್ಯೋಣ ಅಂತಲೇ ಇದ್ದೆ, ಸ್ವಲ್ಪ ಬೋರ್ ಹೊಡೀತು. ಮತ್ತು ಒಬ್ರೊಬ್ರು ನನ್ನ ಏಜವರೇ ನನಗೆ ಹಣ ಹಣ ಹೋಗಿ ಬನ್ನಿ ಅಂತೆಲ್ಲ ಮಾತಾಡಿಸ್ತಾರೆ. ಸೊ ಅವಾಗ ಒಂಥರ ಅನ್ಸೋದು, ಫಸ್ಟ್ ಗಡ್ಡ ಮೀಸೆ ತೆಗಿಬೇಕು ಅಂತ. ಸೊ ಗೈಸ್ ಫೈನಲಿ ಗಡ್ಡ ಮೀಸೆ ಎಲ್ಲ ತೆಗ್ದಿದ್ದೀನಿ. ಕೂದಲು ಸ್ವಲ್ಪ ಲೈಟಾಗಲ್ಲ, ಸ್ವಲ್ಪ ಜಾಸ್ತಿನೇ ಕಟ್ ಮಾಡೋರು ನಮ್ಮಮ್ಮ. ಹೆಂಗೈತೆ ಗೈಸ್ ಕಮೆಂಟ್ ಮಾಡಿ. ಫುಲ್ಲು ಹಳೆ ಸ್ಟೈಲು. ಅವಾಗ ವ್ಲಾಗ್ ಮಾಡ್ತಿದ್ನಲ್ಲ, ನನ್ನ ಸೆಕೆಂಡ್ PUC first PUC ಇರಬೇಕಿದ್ರೆ, so ಅವಾಗ ಸೇಮ್ ಸ್ಟೈಲು. ಚೆನ್ನಾಯ್ತಾ?
ಚೆನ್ನಾಗಿದೆ.
ಹೆಂಗ್ ಅನ್ಸ್ತೈತೆ ಪಾಪ ನನ್ನ ಕಟ್ಟಿಂಗು ಮತ್ತು ಗಡ್ಡ ತೆಗ್ದಿರೋದಕ್ಕೂ?
ಚೆನ್ನಾಗಿ ಕಾಣ್ತದೆ ನಿಮಗೆ, ಸ್ಮಾರ್ಟಿ ಬಾಯ್ ಆಗಿ.
ಅಮ್ಮ ನಿಂಗೆ ಹೆಂಗ್ ಅನ್ಸ್ತೈತ ನನ್ನ ಗಡ್ಡ ತೆಗ್ದಿರೋದಕ್ಕೆ?
ನಂಗೆ ಹಿಂಗೆ ಇಷ್ಟ.
ಗೈಸ್, ನಮ್ಮ ಅಮ್ಮಂಗೆ ನನ್ ಗಡ್ಡ ಮೀಸೆ ಬಿಟ್ರೆ ಅಷ್ಟು ಇಷ್ಟ ಆಗಲ್ಲ, ಒಂದು ಹಿಂಗೆ ಇದ್ರೆ ಇಷ್ಟ ಅಂತ. ಇದು ಆಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗು ಎಂಡೇ ಮಾಡಲಿಲ್ಲ ಗುರು, ಎಂಡು ಮಾಡಲಿಲ್ಲ. ಆಮೇಲೆ ನಿನ್ನೆ ವ್ಲಾಗು ನೆನ್ನೆನೇ ಎಡಿಟು ಮಾಡಲಿಲ್ಲ, ಯಾಕೆಂದರೆ ಸಕ್ಕ ಟಯರ್ಡ್ ಆಗಿದ್ದೆ. ಅದು ಬೇರೆ ನನಗೆ ನಿದ್ದೆ ಬೇರೆ ಇರಲಿಲ್ವಾ, ಮತ್ತು ಹೆವಿ ನಿದ್ದೆ ಬರ್ತಿತ್ತು. ಬೇಗ ಊಟ ಮಾಡಿ ಆಮೇಲೆ ಬೇಗ ಹೋಗಿ ಮಲ್ಕೊಂಡೆ. ಆಮೇಲೆ ನಾಳೆ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಣ ಅನ್ಕೊಂಡೆ. ಮತ್ತು ಇವತ್ತು ಬೆಳಗ್ಗೆನೂ ಬೇಗ ಎದ್ದೇಳಕ್ಕಂತೂ ಆಗಲಿಲ್ಲ. ಈಗ ಟೈಮ್ ಬಂದು ನೋಡಿ ಇಲ್ಲಿ 9 ಗಂಟೆ ಆಗೈತೆ ಗುರು, ಅಲ್ಲ 9:15. ಸೊ ಆಮೇಲೆ ಈಗ ಕುತ್ಕೊಂಡು ಈಗ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡುವಾಯ್ತು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching guys. ಹಂಗಂತ ನಾನು ವಿಶ್ ಮಾಡೋದೇ ಮರ್ತೆ ಗುರು. ನಿಮಗೂ ಮತ್ತೆ ನಿಮ್ಮ ಫ್ಯಾಮಿಲಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. Thank you.